ನನ್ನ ಹೆಸರು rakshitha Mallikarjun ಅಂತ. ಈ ಪುಕ್ಸಟ್ಟೆ ಪೈಸಾ ಮೂವಿಲಿ ನಾನು ಒಂದು ಸಾಂಗ್ ಮಾಡಿದ್ದೀನಿ, ಕಾಸು ಕಾಸು ಅಂತ. ಸೊ ಆ ಸಾಂಗ್ದು ಟ್ರೈಲರ್ ಯೂಟ್ಯೂಬಲ್ಲಿ ಇದೆ, ದಯವಿಟ್ಟು ಹೋಗಿ ನೋಡಿ. ಸೊ ಆ ಸಾಂಗು ಆದಷ್ಟು ಬೇಗ ರಿಲೀಸ್ ಆಗ್ತಾ ಇದೆ. ಸೊ ಚೆನ್ನಾಗಿ ಕೂಡ ಇದೆ ಸಾಂಗು, ಪರ್ಸ್ನಲಿ ನನಗಿಷ್ಟ ಆಯಿತು. ಆ್ಯಂಡ್ ಮೂವಿ ಬಗ್ಗೆ ಹೇಳಬೇಕು ಅಂತ ಅಂದರೆ, ಟು ಬಿ ಪ್ರಾಂಪ್ಟ್ ನಾನು ಮೂವಿ ನೋಡಿಲ್ಲ, ಬಟ್ ಮೂವಿದು ಸ್ಟೋರಿ ಕೇಳಿದ್ದೀನಿ. ಸೊ ತುಂಬ ಇಷ್ಟ ಆಯಿತು, ಯುನಿಕ್ಕಾಗಿ ಅನಿಸ್ತು. ಲೈಕ್ ಆ್ಯಕ್ಚುಲಿ ಬೇರೆ ಮೂವಿಗಳಾದರೆ like full like hero heroine like ಆ ಥರ ಲೈಕ್ ಲವ್ ಓರಿಯೆಂಟೆಡ್ ಎಲ್ಲ ಅದ್ರ ಮೇಲೆ ಹೋಗುತ್ತೆ. ಬಟ್ ಇದು ಬರೀ ಲವ್ ಮಾತ್ರ ಅಲ್ಲ, ಸೊ ಎಲ್ಲ ಒಂಥರ it's like ನಮ್ಮ ನಿಜವಾದ ಲೈಫಲ್ಲಿ ಸುತ್ತಮುತ್ತ ಏನು ನಡೆಯುತ್ತೋ ಅದ್ರ ಬಗ್ಗೆ ತೋರಿಸಿದ್ದಾರೆ, ಜನದ ಮನಸ್ಥಿತಿ ಹೇಗಿರುತ್ತೆ ಅಂತ. ಸೊ ನಿಜವಾಗ್ಲೂ ಇಷ್ಟ ಆಯಿತು ಪರ್ಸ್ನಲಿ ನನಗೆ ಕತೆ.
ಕತೆ ಗೊತ್ತಿಲ್ಲ ಅಂದ್ರೆ ಕತೆನೇ ಹೇಳ್ತಾ ಇದ್ದೀರಲ್ಲ.
ನೀವು ಸಾಂಗ್ ಮಾಡಿದ್ದೀರಾ ಬರೀ
ಕತೆ ಗೊತ್ತು, ಬಟ್ ಮೂವಿ
ಕತೆ ಗೊತ್ತಿಲ್ಲ ಅಂತ ಹೇಳಿದ್ರಿ.
ಅಲ್ಲ, ನೀವು ಸಾಂಗಲ್ಲಿ ಮಾತ್ರ ಹೇಳೋದಾ ಅಥವಾ
ನೋಡಿಲ್ಲ ಅಂತ.
ಸಾಂಗಲ್ಲಿ ಮಾತ್ರ ಹೇಳಿದ್ರು.
ಸಾಂಗಲ್ಲಿ
ಸಾಂಗ್.
ಸಾಂಗಲ್ಲಿ ಇದ್ಕೊಂಡು ಇಡೀ ಕಥೆನೇ ಕೇಳಿದ್ದೀರಾ?
ಇಲ್ಲ, ಅವ್ರು ಹೇಳಿದ್ರು ಕತೆ.
ಯಾವ ಥರ ಸಾಂಗು? ನಂಬರ್ ಒನ್ ಪೆಪ್ ಅಥವಾ
Pep kind of song ಅದು,
Special song.
Peppy kind of song ಅದು. ಕಾಸು ಕಾಸು ಅಂತಾನೆ ದುಡ್ಡಿನ ಬಗ್ಗೆನೇ ಸಾಂಗ್ ಇರೋದು.
Title song?
Title song ಇದು ಎಕ್ಸಾಕ್ಟ್ಲಿ, ಹೌದು.
ಇದಕ್ಕೆ ಮುಂಚೆ ಯಾವ್ದಾರು ಮಾಡಿದ್ದೀರಾ?
ನೀವು ಬೇಸಿಕಲಿ ಡ್ಯಾನ್ಸರಾ?
ಹಾಂ ಹೌದು.
ಹಿಂದೆ ಯಾವ ಸಿನಿಮಾ ಮಾಡಿದ್ರಿ?
ರಾಕ್ಷಸತಂತ್ರ ಅಂತ 3 ವೀಕ್ಸ್ ಬ್ಯಾಕ್ ರಿಲೀಸ್ ಆಯಿತು. ಸೊ 1 ವೀಕ್ ಹೋಯ್ತು, ರಿಲೀಸ್ ಆಯಿತು.
ರಿಲೀಸ್ ಆಯ್ತಾ ಸರ್?
It's a horror movie. So ಅದೊಂದು, ಮತ್ತು ಇನ್ನೂ 2 ಮೂವಿ ಇದೆ. ಯಾ, ಆ್ಯಂಡ್ ಇನ್ನೂ 2 ಮೂವಿ ಇದೆ, ಕಿಡ್ನಾಪ್ ಕಾವ್ಯ ಮತ್ತು ಬೆಂಗಳೂರು ಗ್ಯಾರೇಜ್ ಅಂತ. ಸೊ ಒಂದು ಪೋಸ್ಟ್ ಪ್ರೊಡಕ್ಷನ್ ಪ್ರೊಸೆಸಲ್ಲಿದೆ ಕಿಡ್ನಾಪ್ ಕಾವ್ಯ, ಆ್ಯಂಡ್ ಇನ್ನೊಂದು Bengaluru garage final schedule start ಆಗಬೇಕು, ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್.